ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ಸರ್ಕಾರದ ಸಚಿವರುಗಳಾದ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಅವರೇ ಹಾಗೂ ಸನ್ಮಾನ್ಯ ತಂಗಡಗಿಯವರೇ, ನನ್ನ ವಿದ್ಯಾಗುರುಗಳಾದ ಬರಗೂರು ರಾಮಚಂದ್ರಪ್ಪನವರೇ ಮತ್ತು ಇವತ್ತಿನ ಭಾಳ ಮುಖ್ಯ ವ್ಯಕ್ತಿಯಾಗಿರ್ತಕ್ಕಂಥ ಗುಜರಾತಿನ ಸುಪ್ರಸಿದ್ಧ ಲೇಖಕಿ ಪ್ರೊಫೆಸರ್ ಹಿಮಾಂಶಿ ಇಂದುಲಾಲ್ ಶೇಲತ್ ಅವರೇ, ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರಾದ BL Shankar ಅವರೇ ಹಾಗೂ ಈ ಪ್ರತಿಷ್ಠಾನ ಮತ್ತು ಚಂದ್ರಶೇಖರ್ ಅವರ ಪ್ರತಿಷ್ಠಾನದ ಕುಟುಂಬದ ಸದಸ್ಯರಾದ ಹಿರಿಯರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾಹಿತ್ಯಾಭಿಮಾನಿಗಳೇ ಮತ್ತು ಕುವೆಂಪು ಬಂಧುಗಳೇ, ಕುವೆಂಪು ಪ್ರತಿಷ್ಠಾನದ ಈ ಹಿಂದಿನ ಅಧ್ಯಕ್ಷರಾಗಿದ್ದ ನನ್ನ ಗುರುಗಳಾದ ಹಂಪ ನಾಗರಾಜಯ್ಯನವರೇ, ಎಲ್ಲ ಹಿರಿಯರೇ ಮತ್ತು ಸ್ನೇಹಿತರೇ, ಯಾರನ್ನಾದರೂ ಸಭೆಗೆ ಪರಿಚಯ ಮಾಡಿಕೊಡುವ ಸಂದರ್ಭದಲ್ಲಿ ಅವರ ಉಪಾಧಿಗಳನ್ನು ಅಕಸ್ಮಾತ್ ಮರೆತು ಅವರ ಡಾಕ್ಟ್ರೇಟನ್ನು, ಅವರ ಪ್ರೊಫೆಸರ್ಶಿಪ್ಪನ್ನು ಅಥವಾ ಅವರಿಗೆ ನಾಡೋಜ ಇತ್ಯಾದಿ ಪದ್ಮ ಇತ್ಯಾದಿಗಳನ್ನು ಮರೆತು ಅವರನ್ನು ಪರಿಚಯ ಮಾಡಿಕೊಡೋದಾದರೆ ಅನೇಕ ಸಂದರ್ಭಗಳಲ್ಲಿ ತಪ್ಪು ತಿಳುವಳಿಕೆ ಮತ್ತು ಅನಾಹುತ ಆಗ್ತಕ್ಕಂಥದ್ದು ಉಂಟು. ಆದರೆ ಪ್ರೊಫೆಸರ್ ಹಿಮಾಂಶಿ ಶೇಲತ್ ಅವರನ್ನು ಅವರದ್ದೇ ಆದ ಗುಜರಾತಿ ಸಂಪ್ರದಾಯದಲ್ಲಿ ನಾನು ಇವರೇ ಹಿಮಾಂಶಿ ಬೆನ್ ಅಂತ ಹೇಳಿಬಿಟ್ಟು ಸುಮ್ಮನಾಗ್ಬಿಟ್ರೆ ನನ್ನ ಕಾರ್ಯಕ್ರಮ ನಿಜವಾಗಲೂ ಸಂಪೂರ್ಣವಾಗುತ್ತೆ. ಅಂದರೆ ನನ್ನ ಮಾತುಗಳು ಅದು ಯಾತಕ್ಕೆ ಅಂದರೆ ಆ ರೀತಿ ಅವ್ರನ್ನ ಒಂದೇ ಒಂದು ವಾಕ್ಯದಲ್ಲಿ ಪರಿಚಯ ಮಾಡಿ ಕೊಡೋದ್ರ ಮೂಲಕ ಅವರಿಗೆ ಎಳ್ಳಷ್ಟೂ ಬೇಜಾರಾಗೋದಿಲ್ಲ ಅನ್ನುವ ಒಂದು ಪೂರ್ಣ ಭರವಸೆ ನನಗೆ ಇದೆ. ಅವರು ಅಷ್ಟು ಸರಳವಾದ, ನಿಗರ್ವಿಯಾದ, ಬಹಳ ಘನವಾದ ಮಹಿಳೆಯಾಗಿದ್ದಾರೆ. ಆದರೆ ಒಂದು ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನ ನನಗೆ ವಹಿಸಿರ್ತಕ್ಕಂಥ ಈ ಕೆಲಸ ಕೇವಲ ಔಪಚಾರಿಕ ಅಲ್ಲ.
ಪ್ರೀತಿ, ಗೌರವ ಮತ್ತು ಸಂತೋಷದ ಕೆಲಸ. ಯಾಕೆಂದರೆ ಶೆಲತ್ ಅವರು ಕನ್ನಡ ನಾಡಿನ ಯುಗದ ಕವಿ, ಜಗದ ಕವಿಯ ಹೆಸರಿನಲ್ಲಿ ಕೊಡಮಾಡ್ತಿರುವ ಈ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ. ಆದ್ದರಿಂದ ಅವ್ರ ಬಗ್ಗೆ ಕೆಲವು ಮಾತುಗಳನ್ನು ಅನಿವಾರ್ಯವಾಗಿ ಆಡಲೇಬೇಕು. ಮತ್ತು ಅಧ್ಯಕ್ಷರಾದ BL Shankar ಅವರಿಗೆ ನೀವು ಈ ಪರಿಚಯ ಭಾಷಣವನ್ನು ಮುಂದುವರಿಸಿ ಅಂತ ಹೇಳ್ತಕ್ಕಂಥ ಚೀಟಿಯನ್ನು ತಯಾರು ಮಾಡಿ ಇಟ್ಕೊಂಡು ದಯವಿಟ್ಟು ಕೊಡಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಗುಜರಾತಿನ ಸೂರತ್ನಲ್ಲಿ ಅವರು 1947ರಲ್ಲಿ ಜನಿಸಿದವರು. ಸ್ವಾತಂತ್ರ್ಯ ಬರೋಕ್ಕೆ ಕೇವಲ 5-6 ತಿಂಗಳುಗಳ ಹಿಂದೆ. 1966ರಲ್ಲಿ ಅವರು ಪದವಿಯನ್ನು ಮತ್ತು 68ರಲ್ಲಿ ಇಂಗ್ಲೀಷ್ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದು ಅವರು ಗುಜರಾತಿ ಕಾಲೇಜು ಒಂದರಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾರೆ. ಆದರೆ ಇಂಗ್ಲೀಷೇ ಅವರ ಮುಖ್ಯವಾದ ವಿಷಯ ಆಗಿದ್ದರೂ ಕೂಡ ಗುಜರಾತಿಯಲ್ಲೇ ಬರೀತಕ್ಕಂಥ ಅವರ ಪ್ರೀತಿ ಬಹಳ ದೊಡ್ಡದು ಮತ್ತು ಆ ರೀತಿಯಾದ ಸಂಪ್ರದಾಯ ಅನೇಕ ಭಾಷೆಗಳಲ್ಲಿ ಮತ್ತು ಕನ್ನಡದಲ್ಲೂ ಕೂಡ ಆಗಿರುವಂಥದ್ದು ನಮಗೆ ಗೊತ್ತಿದೆ. 1981-82ರ ಸುಮಾರಿಗೆ ಅವರು VS Naipaul ಅವರ ಮೇಲೆ ಸಂಶೋಧನೆಯನ್ನು ಮಾಡಿ ಒಂದು PhDಯನ್ನು ಪಡೀತಾರೆ. ನೈಪಾಲ್ ಅವರಿಗೆ ಮುಂದೆ 2001ರ ಹೊತ್ತಿಗೆ ನೊಬೆಲ್ ಪ್ರಶಸ್ತಿ ಬರುತ್ತೆ. ಅವರಿಗೆ ನೊಬೆಲ್ ಪ್ರಶಸ್ತಿ ಬರುವುದಕ್ಕಿಂತ 20 ವರ್ಷಗಳ ಹಿಂದೆ ನೈಪಾಲ್ ಅವರ ಕರ್ತೃತ್ವ ಶಕ್ತಿಯ ಬಗೆಗೆ, ಅವರ ಕಲೆಯ ಬಗೆಗೆ ಒಂದು ಮೌಲ್ಯಮಾಪನ ಮಾಡ್ತಕ್ಕಂಥ ಗ್ರಹಿಕೆ ಶೇಲಾತ್ ಅವರಿಗೆ ಇತ್ತು ಅನ್ನೋದು ಬಹಳ ಸಂತೋಷದ ಮತ್ತು ಅವರ ಸಾಮರ್ಥ್ಯದ ಬಗೆಗಿನ ಹೆಮ್ಮೆ ಅಂತ ನಮಗೆ ಅನಿಸುತ್ತೆ. ಒಂದು ಶತಮಾನದಷ್ಟು ಕಾಲ ಹಳೆಯದಾಗಿರ್ತಕ್ಕಂಥ ಆರ್ಟ್ಸ್ ಕಾಲೇಜ್ ಸೂರತ್ನಲ್ಲಿ MTB college, ಆ ಕಾಲೇಜಿನಲ್ಲಿ ಅವರು ಸುಮಾರು 26 ವರ್ಷಗಳ ಕಾಲ ಇಂಗ್ಲೀಷನ್ನು ಬೋಧನೆ ಮಾಡ್ತಾರೆ. ಮತ್ತು ಆ ವೇಳೆಗಾಗಲೇ ಶಿಕ್ಷಣ ಕ್ಷೇತ್ರದ ಗುಣಮಟ್ಟ ಅವನತಿಯಾಗ್ತಾ ಇದ್ದದ್ದನ್ನು ಕಂಡು, ಜೊತೆಗೆ ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯದ ಬಗೆಗಿನ ಅಸಡ್ಡೆಯನ್ನು ಕಂಡು ಅವರು 1994ರಲ್ಲಿ ಸ್ವಯಂ ನಿವೃತ್ತಿಯನ್ನು ಪಡೆದು ಅವರಿಗೆ ಮುಖ್ಯವಾದ ಆಸಕ್ತಿಯಾಗಿದ್ದ ಸಾಹಿತ್ಯ ರಚನೆ ಮತ್ತು ಸಮಾಜ ಸೇವಾ ವಲಯವನ್ನು ಸೇರಿಕೊಂಡು ಆ ಕ್ಷೇತ್ರದಲ್ಲಿ ಬಹಳ ಅಪಾರವಾದ ಯಶಸ್ಸನ್ನು ಶೀಲಾತ್ ಅವರು ಗಳಿಸಿದ್ದಾರೆ.
ಶೇಲತರ ಅಜ್ಜ ಕಾಳಿದಾಸ್ ಶೇಲತ್ ಒಳ್ಳೆಯ ವಿದ್ವಾಂಸರಾಗಿದ್ದರು ಮತ್ತು ಪ್ರಸಿದ್ಧ ಪತ್ರಕರ್ತರಾಗಿದ್ದರು. ಅವರ ತಾಯಿ ಸುಧಾ ಶೇಲತ್ ಅವರು ಓದುವುದರಲ್ಲಿ ಅಪಾರ ಆಸಕ್ತಿಯನ್ನು ಬೆಳೆಸ್ಕೊಂಡಿದ್ದಂಥ ಮಹಿಳೆ. ಅವರಿಬ್ಬರು ಇವರ ಮೇಲೆ ತುಂಬ ಪ್ರಭಾವವನ್ನು ಬೀರಿದ್ದಾರೆ. ಅವರು ಶೇಲತ್ ಅವರು ಬಾಲ್ಯದಲ್ಲಿ ಚಿತ್ರಕಲೆಯನ್ನೂ ಕೂಡ ಬೆಳೆಸ್ಕೊಳ್ಳುವ ಆಸಕ್ತಿಯನ್ನು ತೋರಿಸಿದ್ದು ಉಂಟು. ಇವರು ಶ್ರೀ ವಿನೋದ್ ಮೇಘಾನಿಯವರನ್ನು ವಿವಾಹವಾದರು. ಅವರು ಒಬ್ಬ ಪ್ರಸಿದ್ಧ ಅನುವಾದಕರು ಮತ್ತು ಲೇಖಕರಾಗಿದ್ದವರು. ಅನೇಕ ಗುಜರಾತಿ ಕೃತಿಗಳನ್ನು ಅವರು ಇಂಗ್ಲೀಷ್ನಿಂದ ಅನುವಾದ ಮಾಡಿದ್ದಾರೆ. ಅವುಗಳಲ್ಲಿ ಗುಜರಾತಿಯ ಕ್ಲಾಸಿಕ್ ಅನ್ನಬಹುದಾದ ಒಂದು ಸರಸ್ವತಿ ಚಂದ್ರ ಅನ್ನುವ 4 ವಾಲ್ಯೂಮ್ಗಳಲ್ಲಿರುವ ಬೃಹತ್ ಕಾದಂಬರಿಯನ್ನು, ಅದನ್ನು ಬರೆದವರು ಗೋವರ್ಧನ್ ರಾಮ್ ಅನ್ನುವ ಗುಜರಾತಿ ಲೇಖಕ. ಆ ಕೃತಿಯನ್ನು ಅವರು ಇಂಗ್ಲೀಷಿಗೆ ಅನುವಾದ ಮಾಡಿದರು. ಅವ್ರ ಬಗ್ಗೆ ಹೇಳುವಾಗ ಅನಿವಾರ್ಯವಾಗಿ, ಅಂದರೆ ಇವರ ಪತಿ ಅವರ ವಿನೋದ್ ಮೇಘಾನಿಯವರ ಬಗ್ಗೆ ಹೇಳುವಾಗ ಅವರ ತಂದೆಯವರ ಹೆಸರನ್ನು ಕೂಡ ನಾವು ಅನಿವಾರ್ಯವಾಗಿ ನೆನಪು ಮಾಡಿಕೊಳ್ಬೇಕಾಗತ್ತೆ. ಯಾಕೆ ಅಂದರೆ ಸುಮಾರು 100ಕ್ಕೂ ಹೆಚ್ಚು ಗ್ರಂಥಗಳನ್ನು ರಚಿಸಿದ್ದ ಅವರು ಗುಜರಾತಿ ಸಾಹಿತ್ಯ ನಿರ್ಮಾಪಕರಲ್ಲಿ ಅತಿಯಾದ ಗಣ್ಯ ವ್ಯಕ್ತಿ. ಅವರು ಗುಜರಾತಿ ಸಾಹಿತ್ಯ ಚಳುವಳಿಯಲ್ಲಿ ಮತ್ತು ಜನಪದ ಸಾಹಿತ್ಯದ ಸಂಗ್ರಹದಲ್ಲಿ ಬಹಳ ದೊಡ್ಡ ಕೆಲಸವನ್ನು ಮಾಡಿದಂಥವರು. ಇದರ ಜೊತೆಗೆ ಸ್ವಾತಂತ್ರ್ಯ ಚಳುವಳಿಯಲ್ಲಿ ತುಂಬ ಸಕ್ರಿಯವಾಗಿ ಭಾಗವಹಿಸಿದ್ದಂಥವರು. ಮಹಾತ್ಮ ಗಾಂಧೀಜಿಯವರು ಅವರಿಗೆ ರಾಷ್ಟ್ರೀಯ ಶಾಯರ್ ಅನ್ನುವ ಒಂದು ಉಪಾಧಿಯನ್ನು ಗಾಂಧೀಜಿ ಕೊಟ್ಟಿದ್ದರು ಅವರಿಗೆ. ಈ ಹಿಮಾಂಶಿ ಶೇಲತ್ ಅವರಲ್ಲಿರುವ ಜನಪದ ಹೋರಾಟ, ಜನಪರ ಹೋರಾಟ ಮತ್ತು ಸಾಹಿತ್ಯ ಇದೆಲ್ಲದೂ ಅವರಲ್ಲಿ ಕ್ರೋಢೀಕರಿಸಿರುವುದಕ್ಕೆ ಈಗ ನಾನು ಹೇಳಿದ ಹಿನ್ನೆಲೆ ತುಂಬ ಪ್ರಸ್ತುತ ಅಂತ ಅಂದ್ಕೊಂಡಿದ್ದೀನಿ. ಅವರ ಜೀವನ ಸಂಗಾತಿ ವಿನೋದ್ ಮೇಘಾನಿ 1909ರಲ್ಲಿ ಅಕಾಲದಲ್ಲಿ ತೀರ್ಕೊಳ್ತಾರೆ. ಆಧುನಿಕೋತ್ತರ ಗುಜರಾತಿ ಭಾಷೆಯ ಕಥನ ಸಂಪ್ರದಾಯದ ಅತ್ಯಂತ ಪ್ರಮುಖ ಲೇಖಕಿ ಹಿಮಾಂಶಿ ಶೇಲತ್ ಅವರು. ಕಳೆದ 5 ದಶಕಗಳಿಂದ ಅವರು ಕಥೆಗಳನ್ನಷ್ಟೇ ಅಲ್ಲದೆ ಇತರ ಸಾಹಿತ್ಯ ಪ್ರಕಾರಗಳಲ್ಲಿಯೂ ಅನುಪಮವಾದ ಕೆಲಸವನ್ನು ಮಾಡಿದ್ದಾರೆ. ಶೇಲತ್ ಅವರ ಮೊದಲನೇ ಕತೆ 1978ರಲ್ಲಿ ಪ್ರಕಟ ಆದಾಗ ಆ ಮೊದಲನೇ ಕಥೆಯನ್ನೇ ಇದೊಂದು ಅತ್ಯುತ್ತಮ ಗುಜರಾತಿ ಕಥೆ ಅಂತ ಅವರ ನಾಡಿನಲ್ಲಿ ಅವರ ಪ್ರಖ್ಯಾತಿಯನ್ನು ಪಡೀತಾರೆ.
ಅಂತರಾಳ ಎಂಬ ಮೊದಲನೇ ಕಥಾ ಸಂಕಲನ 87ರಲ್ಲಿ ಪ್ರಕಟಿಸ್ತಾರೆ. ಅದಾದ ನಂತರ ಅನೇಕ ಕಾದಂಬರಿಗಳು, ಅಂಧಾರಿ, ಗಲೀಮಾ ಅವೆಲ್ಲ ಹೆಸರುಗಳಿಂದ ನಾನು ಹೇಳ್ತಾ ನಿಮ್ಮ ಸಮಯವನ್ನು ತಗೊಳ್ಳೋದಿಲ್ಲ. ಸುಮಾರು 12 ಕಥಾ ಸಂಕಲನಗಳನ್ನು ಅವರು ಪ್ರಕಟ ಮಾಡ್ತಾರೆ. ಅದರ ಜೊತೆಗೆ 3 ಕಾದಂಬರಿಗಳನ್ನು ಕೂಡ ರಚಿಸಿ 2 ಪ್ರಬಂಧಗಳನ್ನು ಮತ್ತು 2 ವಿಮರ್ಶಾ ಸಂಕಲನಗಳನ್ನು ಅವರು ಬರೆದಿದ್ದಾರೆ. ಮುಕ್ತಿ ವೃತ್ತ ಅಂತ ಅವರ ಆತ್ಮಕಥೆ ಮತ್ತು ಕೆಲವು ಸಂಪಾದನಾ ಕೃತಿಗಳನ್ನು ಕೂಡ ಅವರು ರಚಿಸಿದ್ದಾರೆ. ಪ್ಲ್ಯಾಟ್ಫಾರ್ಮ್ ನಂಬರ್ 4 ಅನ್ನುವ ಸ್ಮೃತಿ ಚಿತ್ರಗಳು ತುಂಬ ಹೆಸರುವಾಸಿಯಾದ ಒಂದು ಕೃತಿ. ಈ ಒಂದು ಕೃತಿ ಇದು ಸೂರತ್ ರೈಲ್ವೆ ಸ್ಟೇಷನ್ನಲ್ಲಿ ಅಡ್ಡಾಡ್ತಕ್ಕಂಥ ಮಕ್ಕಳ ಬದುಕನ್ನು ಕುರಿತು ಅವರ ಜೊತೆಗೆ ಒಡನಾಡಿ ಆ ಸ್ಮೃತಿ ಕೋಶವನ್ನು ಈ ಪುಸ್ತಕದಲ್ಲಿ ಬರೆದಿದ್ದಾರೆ. ಈ ಕೃತಿಗೆ ಕನ್ನಡ ಸಾಹಿತ್ಯದಲ್ಲಿ ಚಾರಿತ್ರಿಕವಾಗಿ ಬಹಳ ಮುಖ್ಯರಾದ ಮಹಿಳಾ ಲೇಖಕಿ ನಂಜನಗೂಡು ತಿರುಮಲಾಂಬ ಅವರ ಹೆಸರಿನಲ್ಲಿ ಸ್ಥಾಪಿತ ಆಗಿರ್ತಕ್ಕಂಥ ಒಂದು ಶಾಶ್ವತಿ ಪ್ರಶಸ್ತಿ 1999ರಷ್ಟು ಹಿಂದೆಯೇ ಬಂದಿತ್ತು ಅನ್ನೋದು ನಮಗೆಲ್ಲರಿಗೂ ಬಹಳ ಸಂತೋಷದ ವಿಚಾರ. ಆನಂತರ ಅದೇ ಕೃತಿಗೆ 2000ರಲ್ಲಿ, 2001ರಲ್ಲಿ, 2016ರಲ್ಲಿ ಬೇರೆ ಬೇರೆ ಪ್ರಶಸ್ತಿಗೆಲ್ಲ ಆ ಪುಸ್ತಕಕ್ಕೆ ಬಂದದ್ದು ಉಂಟು. ನಮಗೆ ಅದನ್ನು ಮೊದಲು ಗುರುತಿಸಿದ ಸಂತೋಷವನ್ನು ಅನುಭವಿಸುವ ಸಂತೋಷ ಬಹಳ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ಅವರು ಮಕ್ಕಳ ಸಾಹಿತ್ಯಕ್ಕೂ ಕೂಡ ಅನುಪಮವಾದಂಥ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ಬಂಗಾಳದ ಸುಪ್ರಸಿದ್ಧ ಲೇಖಕಿಯರಾದ ಮಹಾಶ್ವೇತಾ ದೇವಿ ಮತ್ತು ಆಶಾಪೂರ್ಣ ದೇವಿ ಹಾಗೂ ಹಿಂದಿಯ ಸುಪ್ರಸಿದ್ಧ ಲೇಖಕರಾದ ಫಣೀಶ್ವರನಾಥ್ ರೇಣು ಮತ್ತು ಮರಾಠಿಯ ಜಯವಂತ ದಳವಿ ಈ ಲೇಖಕರಿಂದ ತುಂಬ ಪ್ರಭಾವಿತರಾಗಿದ್ದಾರೆ. ಇಂಗ್ಲೀಷಿನ ಜೇನ್ ಆಸ್ಟಿನ್ ಹಾಗೂ ಜಾರ್ಜ್ ಎಲಿಯಟ್ ಅವರ ಬರಹಗಳು ಕೂಡ ಇವ್ರ ಮೇಲೆ ಪ್ರಭಾವವನ್ನು ಬೀರಿದ್ದಾವೆ. ಆದರೆ ತಮ್ಮ ಬರವಣಿಗೆಯಲ್ಲಿ ತಮ್ಮ ವಿಶಿಷ್ಟ ಅಭಿವ್ಯಕ್ತಿ ವಿಧಾನದಿಂದ ಅವರು ಒಂದು ಹೊಸ ಸಾಹಿತ್ಯದ ಪ್ರಕಾರವನ್ನು ಮತ್ತು ಅಲೆಯನ್ನು ಮತ್ತು ಶೈಲಿಯನ್ನು ಅವರು ರೂಢಿಸಿದ್ದು ಉಂಟು. ಯಾವುದೇ ಪ್ರಭಾವ ಮತ್ತು ಸಿದ್ಧಾಂತಗಳಿಂದ ದೂರ ಉಳಿದು ತಮ್ಮದೇ ಶೈಲಿಯನ್ನು ಅವರು, ಅನನ್ಯ ಕಥನ ಮಾರ್ಗವನ್ನು ಅವರು ಶೋಧಿಸಿಕೊಂಡಿದ್ದಾರೆ. ಕಥೆಯ ನಿರೂಪಣೆ ಒಂದೇ ಅವರ ದಾರಿದೀಪ.
ಮತ್ತು ಆ ನಿರೂಪಣೆ ಶ್ರೇಷ್ಠ ಮಟ್ಟದ ಭಾಷಾ ಸೌಷ್ಠವದೊಂದಿಗೆ ಜೊತೆಗೂಡಿದೆ. ವೈಯಕ್ತಿಕವಾಗಿ ನಾನು ಈ ಇಡೀ ವಾರದಲ್ಲಿ ಅವರ ಕೆಲವು ಕಥೆಗಳನ್ನು ಅನುವಾದಿಸಿದೆ. ಅವು ಇವತ್ತು ಬಿಡುಗಡೆ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾನು ಬರೆದಿರುವ ಕೆಲವು ಮಾತುಗಳನ್ನು ಹೀಗೆ ಬರೆದಿದ್ದೀನಿ. ಹಿಮಾಂಶಿಯವರ ಸಾಹಿತ್ಯವನ್ನು ಗಮನಿಸಿದಾಗ ಎದ್ದು ಕಾಣುವ ಅಂಶಗಳೆಂದರೆ ಇಂಡಿಯಾದ ಮಧ್ಯಮ ಮತ್ತು ಕೆಳಮಧ್ಯಮ ವರ್ಗದ ಮಹಿಳೆಯರ ಬದುಕನ್ನು ಅವರು ಗ್ರಹಿಸಿರುವ ಮತ್ತು ಚಿತ್ರಿಸಿರುವ ರೀತಿ. ಅವರು ಸ್ತ್ರೀವಾದ ಕುರಿತು ಸಂಶೋಧನಾ ಗ್ರಂಥಗಳನ್ನು, ಹಲವಾರು ಲೇಖನಗಳನ್ನು ಬರೆದಿದ್ದಾರೆ. ಅವರು ಆಯ್ದುಕೊಳ್ಳುವ ವಸ್ತು, ಕಥನ ಶೈಲಿ ಮನಸೆಳೆಯುತ್ತೆ. ಮುಂದೆ ಏನು ಮಾಡಬೇಕು ಎಂಬುದನ್ನು, ಹಿಂದೆ ಏನಾಯಿತು ಎಂಬುದನ್ನು ಲೇಖಕಿ ಆಯಾ ಗಳಿಗೆಗಳಲ್ಲೇ ಕಥಾಪಾತ್ರಗಳಲ್ಲಿ ಅವರ ಮನೋಭೂಮಿಕೆಯಲ್ಲಿ ಅಭಿನಯಗೊಳಿಸುತ್ತಾರೆ, ತುಮುಲುಗಳನ್ನು ಹಿಡಿದಿಡುತ್ತಾರೆ. ಆದರೆ ನಿಜವಾದ ಘಟನೆ ನಡೆಯುವಾಗ ಸತ್ಯದ ಇತರ ಮಗ್ಗುಲುಗಳು ತೆರೆದುಕೊಳ್ಳುತ್ತವೆ. ಅಂಥದ್ದೊಂದು ವಿನೂತನ ಕಥನ ಶೈಲಿಯನ್ನು ಅವರು ಮೊದಲಿಂದಲೂ ರೂಢಿಸ್ಕೊಂಡು ಬಂದಿದ್ದಾರೆ. ಸಾಮಾನ್ಯತೆಯಲ್ಲಿ, ಸರಳತೆಯಲ್ಲಿ ಮೂಡುವ ಅವರ ಕಥನ ಕಲೆ ಅತ್ಯಪೂರ್ವ ಅನಿಸುತ್ತದೆ. ಸಂಕ್ಷಿಪ್ತತೆಯಲ್ಲಿ ಸರ್ವಸ್ವವನ್ನೂ ಹಿಡಿದಿಡುವ ಗುಣ ಮತ್ತು ಓದುಗರ ಮನಸ್ಸಿನಲ್ಲಿ ವಿವಿಧ ಅರ್ಥಗಳನ್ನು ಹೊಳೆಯಿಸಲು ಬೇಕಾದ ಸ್ಪೇಸನ್ನು ಈ ಲೇಖಕಿ ವಾಕ್ಯಗಳ ನಡುವೆ ಅಡಗಿಸಿ ಇಟ್ಟಿರ್ತಾರೆ. ಹಿಮಾಂಶಿ ಶೇಲತ್ ಅವರು ಗುಜರಾತ್ನಿಂದ ಬಂದವರು. ಗುಜರಾತ್ ಅಂದ ಕೂಡಲೇ ಸಹಜವಾಗಿ ಮೊದಲು ನಮಗೆ ನೆನಪಿಗೆ ಬರುವವರು ಮಹಾತ್ಮ ಗಾಂಧೀಜಿಯವರು. ಅವರ ವ್ಯಕ್ತಿತ್ವ ಮತ್ತು ಹೋರಾಟ ಕೇವಲ ಸ್ವಾತಂತ್ರ್ಯ ಹೋರಾಟಗಾರರು, ಸಾಮಾಜಿಕ ಮತ್ತು ರಾಜಕೀಯ ಹೋರಾಟಗಾರರ ಮೇಲೆ ಅಷ್ಟೇ ಆಗಿರಲಿಲ್ಲ. ಎಲ್ಲ ಭಾರತೀಯ ಭಾಷೆಗಳಲ್ಲಿ ಮತ್ತು ಭಾರತೀಯ ಇಂಗ್ಲಿಷ್ ಭಾಷೆಯಲ್ಲಿ ಬರೆಯುತ್ತಿದ್ದ ದೊಡ್ಡ ಮತ್ತು ಚಿಕ್ಕ ಲೇಖಕರೆಲ್ಲರ ಮೇಲೆ ಗಾಂಧೀಜಿ ವಿಶೇಷವಾದ ಪ್ರಭಾವವನ್ನು ಬೀರಿದಂಥವರು ಮತ್ತು ಈಗಲೂ ಬೀರುತ್ತಾ ಇರತಕ್ಕಂಥವ್ರು. ಹಿಮಾಂಶಿ ಅವರು ರೈಲ್ವೆ ಸ್ಟೇಷನ್ಗಳಲ್ಲಿ ಜೀವನ ಸಾಗಿಸುವ, ನಗರದ ಕೊಳಗೇರಿ ವೃದ್ಧಾಶ್ರಮಗಳಲ್ಲಿ, ರಿಮಾಂಡ್ ಹೋಮ್ಗಳಲ್ಲಿ ಬಡವರ ಸಾಮಾನ್ಯರ ಜೊತೆ ಬೆರೆತು ಅವರ ಸುಖ ದುಃಖಗಳಿಗೆ ಸ್ಪಂದಿಸಿದ್ದಾರೆ. ಲೈಂಗಿಕ ಕಾರ್ಯಕರ್ತರ ಕಷ್ಟಗಳಿಗೆ ಸ್ಪಂದಿಸಿದ್ದಾರೆ. ಮಹಿಳೆಯರ ಆಂತರಿಕ ಶಕ್ತಿ, ಸಾಮರ್ಥ್ಯ, ಸಹನಾಗುಣ, ಆಧುನಿಕ ಮಹಿಳೆಯರ ಸಮಸ್ಯೆಗಳನ್ನು ಕುರಿತು ಸೂಕ್ಷ್ಮವಾಗಿ ಚಿತ್ರಿಸ್ತಕ್ಕಂಥ ಈ ಲೇಖಕಿ ತುಂಬ ವಿರಳರಾದವರು.
ವಿವಾಹ ಬಾಹಿರ ಸಂಬಂಧಗಳ ವಸ್ತುವನ್ನು ಅವರು ಬಹಳ ದಿಟ್ಟವಾಗಿ ನಿರ್ವಹಿಸ್ತಾರೆ. ಮಹಿಳೆಯರ ಎಲ್ಲ ಬದುಕಿನ ಆಯಾಮಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಅವರು ತೋರಿರುವ ಒಂದು ಶ್ರದ್ಧೆ ಅತ್ಯಂತ ಅನನ್ಯವಾಗಿದೆ. ಕೇವಲ ಮನುಷ್ಯ ಜಗತ್ತನ್ನಷ್ಟೇ ಅಲ್ಲದೆ ಪಶು, ಪಕ್ಷಿ, ಪ್ರಾಣಿ ಜಗತ್ತಿನ ಬಗ್ಗೆಯೂ ಕಾಳಜಿ ತೋರಿಸಿದ ಲೇಖಕಿ ಇವರು. ಇವೆಲ್ಲ ಗಾಂಧೀಜಿಗೆ ಪ್ರಿಯವಾಗಿದ್ದ ಸತ್ಯ ಶೋಧನೆಯ ಮಾರ್ಗಗಳೇ ಆಗಿವೆ. ಹಿಮಾಂಶಿಯವರು ಯಾವ ಪ್ರಚಾರದ ಹಂಗೂ ಇಲ್ಲದೆ ಮೌನವಾಗಿ ಅದೇ ಮಾರ್ಗದಲ್ಲಿ ನಡೆದಿದ್ದಾರೆ ಮತ್ತು ನಡೆಯುತ್ತಿದ್ದಾರೆ. ಅವರು ಸಾಹಿತ್ಯ ಬೋಧನೆಯನ್ನು ಮಾಡುತ್ತಲೇ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂಥವರು. 1994ರಲ್ಲಿ ಸ್ವಯಂ ನಿವೃತ್ತಿ ಪಡೆದಾಗ ಅವರಿಗೆ ಕೇವಲ 47 ವಯಸ್ಸು. ತಮ್ಮ ಸ್ವಂತ ದುಡಿಮೆಯ ಹಣವನ್ನು ಅವರು ಬಸ್ ನಿಲ್ದಾಣಗಳಲ್ಲಿ, ರೈಲ್ವೆ ನಿಲ್ದಾಣಗಳಲ್ಲಿ ದುಡಿದು ಬೇಡುತ್ತಾ ಜೀವನ ಸಾಗಿಸುವ ಮಕ್ಕಳ ಏಳಿಗೆಗೆ ವಿನಿಯೋಗಿಸ್ತಾರೆ. ಶಿಶು ಸಹಾಯ್ ಎಂಬ ದತ್ತಿಯನ್ನು ಸ್ಥಾಪಿಸ್ತಾರೆ. ಅವರ ಮೂಲಕ ಅನೇಕ ತಬ್ಬಲಿ ಮಕ್ಕಳ ವಿದ್ಯೆ ಮತ್ತು ಬದುಕಿಗೆ ದಾರಿ ಕಾಣಿಸ್ತಾರೆ. ಸೂರತ್ನಲ್ಲಿ ಮಕ್ಕಳ ಕ್ಷೇಮಾಭಿವೃದ್ಧಿ ಬೋರ್ಡ್ಗೆ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಲಾಗುತ್ತೆ. ಸೇತು ಎಂಬ ಒಂದು ಟ್ರಸ್ಟನ್ನು ಸ್ಥಾಪಿಸಿ ಅದರ ಮೂಲಕ ಅನೌಪಚಾರಿಕ ಮತ್ತು ಕ್ರಿಯಾತ್ಮಕ ಶಿಕ್ಷಣ ಕ್ರಮವನ್ನು ಪ್ರಾರಂಭಿಸಿದವರು ಇವರು. ಅವರು ಈಗ ಪಡೆಯಲಿರುವ ಪುರಸ್ಕಾರಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಕುಟುಂಬ ಏನಿದೆ, ಅವರು ಕೂಡ ಇಂಥದೇ ಒಂದು ಅನೌಪಚಾರಿಕ ಶಿಕ್ಷಣ ಪದ್ಧತಿಯನ್ನು ಬೆಂಗಳೂರಿನ ಹೊರವಲಯದಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು ಎಲ್ಲರಿಗೂ ಸಂತೋಷ ಕೊಡ್ತಕ್ಕಂಥ ವಿಚಾರ. Madam, the Setu Trust which you have started for non-formal education system, the similar kind of education system has been instituted and it is running very efficiently in one of the outskirts of Bangalore, and that has been actually instituted by one of the donors of this prestigious award. Nandi ಗ್ರಾಮದಲ್ಲಿ 10,000 ಎಕರೆ ಕೃಷಿ ಭೂಮಿಯನ್ನು ಕೈಗಾರಿಕೆಯ ಉದ್ಯೋಗಪತಿಗಳಿಗೆ ಸರ್ಕಾರ ಪರಭಾರೆ ಮಾಡುವ ಹಂತದಲ್ಲಿ ಅಲ್ಲಿಗೆ ಹೋಗಿ ಸಂತ್ರಸ್ತ ರೈತರ ಮತ್ತು ಮಹಿಳೆಯರ ಮೇಲಾಗುತ್ತಿದ್ದಂಥ ಹಿಂಸೆ ಮತ್ತು ದೌರ್ಜನ್ಯವನ್ನು ವಿರೋಧಿಸ್ತಾರೆ. ಸಾಮಾನ್ಯ ಮನುಷ್ಯರು ದಾರಿ ಕಾಣದಾಗ, ಕೋಮು ಅಸಹನೆಯುಂಟಾದಾಗಲೆಲ್ಲ ಅಂಥವರಿಗೆ ತಮ್ಮ ಕತೆಗಳಲ್ಲಿ ದನಿ ನೀಡುವುದಷ್ಟೇ ಅಲ್ಲದೆ ಆಕ್ಟಿವಿಸ್ಟ್ ಆಗಿ ಹೊರಬರುತ್ತಾರೆ. ಶ್ರೀಸಾಮಾನ್ಯನಿಗೆ ಮತ್ತು ರೈತನನ್ನು ಉಳುವ ಯೋಗಿಯನ್ನಾಗಿ ಮಾಡಿದ Kuvempu ಅವರ ಚೈತನ್ಯಕ್ಕೆ ಹಿಮಾಂಶಿಯವರ ಇಂಥ ನಡಿಗೆ ಸರಿಯಾದ ರೀತಿಯಲ್ಲಿ ಹೊಂದಿಕೆಯಾಗುತ್ತದೆ.
ಸಮಕಾಲೀನ ಧಾರ್ಮಿಕ ಮತ್ತು ರಾಜಕೀಯ ಪರಿಸ್ಥಿತಿಯ ಬಗ್ಗೆ ಅವರ ಕಥಾಪ್ರಾತಗಳು ದಿಟ್ಟವಾದ ನಿಲುವನ್ನು ಪ್ರಕಟಿಸ್ತವೆ. ಹಿಮಾಂಶಿ ಶೇಲತ್ ಅವರು ಸ್ವಭಾವತಃ ಏಕಾಂತವನ್ನು ಬಯಸುವಂಥವರು. ಆ ಏಕಾಂತವನ್ನು ಕುರಿತೇ ಕೆಲವು ಕಥೆಗಳನ್ನು ನಾನು ಅನುವಾದ ಮಾಡಿರುವ ಪುಸ್ತಕದಲ್ಲಿ ಇವೆ. ದೊಡ್ಡ ದೊಡ್ಡ ಗುಂಪುಗಳಿಂದ ಮತ್ತು ಪ್ರಚಾರ ಪ್ರಿಯತೆಯಿಂದ ಯಾವಾಗಲೂ ದೂರವಿರುತ್ತಾರೆ. ಅವರು ಮೌನವಾದ ಮತ್ತು ದೃಢವಾದ ಪರಿಶ್ರಮದಲ್ಲಿ ನಂಬಿಕೆಯನ್ನು ಇಟ್ಕೊಂಡಂಥವರು. ಸೃಜನಶೀಲತೆಯ ಕಾರ್ಯದಲ್ಲಿ ಸರಳ ಮತ್ತು ನೇರ ಶೈಲಿಯಲ್ಲಿ ನಂಬಿಕೆ ಇಟ್ಕೊಂಡಂಥವರು. ಕುವೆಂಪು ಅವರಿಗೆ ಪ್ರಿಯವಾಗಿದ್ದ ಕಾರಯತ್ರಿ ಮತ್ತು ಭಾವಯತ್ರಿ ಪ್ರತಿಭೆಯನ್ನು ಅಪ್ಪಿಕೊಂಡಂಥವರು. ಜೀವನ ಮೌಲ್ಯಗಳನ್ನು ಉನ್ನತೀಕರಿಸುವಲ್ಲಿ ನಿರಂಕುಶಮತಿಯಾಗಿ ಬಾಳುತ್ತಿರುವವರು. ಅವರು ಗುಜರಾತಿನ ಪ್ರಸಿದ್ಧ ನಗರಗಳಲ್ಲಿ ಒಂದಾದ ಸೂರತ್ನಲ್ಲಿ ಹುಟ್ಟಿ ಬೆಳೆದು ಅದನ್ನೇ ತಮ್ಮ ಕರ್ಮಭೂಮಿಯನ್ನಾಗಿಸಿಕೊಂಡಿದ್ದವರು. ಆ ನಗರಕ್ಕೆ ಒಂದು ವಿಶೇಷತೆ ಇದೆ. ಜಗತ್ತಿನ ನಾನಾ ಭಾಗಗಳಲ್ಲಿ ಸಿಗುವ ಸುಮಾರು 90% ಭಾಗದಷ್ಟು ವಜ್ರವನ್ನು ಪಾಲಿಷ್ ಮಾಡೋದಕ್ಕೋಸ್ಕರ ಈ ಸೂರತ್ ಅನ್ನುವ ನಗರಕ್ಕೆ ತಗೊಂಡು ಬರ್ತಾರೆ. ಶೇಲತ್ ಕೂಡ ಅದೇ ಕೆಲಸವನ್ನು ಬೇರೊಂದು ರೀತಿಯಲ್ಲಿ ಮಾಡ್ತಾರೆ. ಗುಜರಾತಿ ಭಾಷೆಯ ಶಬ್ದಗಳಿಗೆ ಹೊಸ ಹೊಳಪು ನೀಡಿ ಸಾಹಿತ್ಯವನ್ನು ಅಲಂಕರಿಸುತ್ತಾರೆ. ಭಾಷೆಯ ಶಬ್ದಗಳನ್ನು ಕುರಿತ ಅವರ ಒಂದು ನೋಟವನ್ನು ಅವರ ಪ್ರೇಮ ಪತ್ರಗಳು ಎಂಬ ಕಥೆಯಲ್ಲಿ ನಾವು ನೋಡಬಹುದು. ಸುಪ್ರಸಿದ್ಧ ಚಿತ್ರಕಲಾವಿದೆ ಅಮೃತ ಶೇರಗಿಲ್ ಅವರ ಜೀವನವನ್ನು ಆಧರಿಸಿದ ಆತ್ಮೋ ರಂಗ್ ಎಂಬ ಕಾದಂಬರಿಯನ್ನು ಹಿಮಾಂಶಿ ಬರೆದಿದ್ದಾರೆ. ಅದಕ್ಕೆ ಗುಜರಾತ್ ಸಾಹಿತ್ಯ ಅಕಾಡೆಮಿ 2002ರಲ್ಲಿ ಒಂದು ಪ್ರಶಸ್ತಿಯನ್ನು ಘೋಷಿಸಿತು. ಆಗ ಹಿಮಾಂಶಿಯವರು ಅದನ್ನು ಒಪ್ಪಿಕೊಳ್ಳಲಿಲ್ಲ ಮತ್ತು ಇನ್ನು ಮುಂದೆ ತನ್ನನ್ನು ಯಾವುದೇ ಪ್ರಶಸ್ತಿ ಪುರಸ್ಕಾರಗಳಿಗೆ ಪರಿಗಣಿಸಬೇಡಿ ಎಂದು ಘೋಷಿಸಿದರು. ಒಂದು ರೀತಿಯಲ್ಲಿ ಕೀರ್ತಿ ಶನಿಯೇ ತೊಲಗಾಚೆ ಅಂದವರು ಇವರು. ಅದರಂತೆಯೇ 2002ರಲ್ಲಿ ಮಾಡಿದ ಆ ಪ್ರತಿಜ್ಞೆಯನ್ನು ಪಾಲಿಸಿಕೊಂಡು ಬಂದಂಥವರು ಅದನ್ನು ಬಾಗಿಸಿದ್ದು ನಮ್ಮ ಕುವೆಂಪು ಅವರ ಮಹಾಚೈತನ್ಯ. ಕುವೆಂಪು ಪ್ರತಿಷ್ಠಾನ ಈ ಪುರಸ್ಕಾರಕ್ಕೆ ಆಯ್ಕೆ ಮಾಡಿದಾಗ ಅವರು ತಮ್ಮ ನಿರ್ಧಾರವನ್ನು ನೇರವಾಗಿ ಹೇಳದೆ ನನಗೆ ಸಮಯಾವಕಾಶ ಬೇಕು ಎಂದು ಹೇಳಿ ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಪ್ರತಿಷ್ಠಾನದ ಅಧ್ಯಕ್ಷರಾದ ಮಾನ್ಯ BL Shankar ಅವರು ಅವರ ಜೊತೆಯಲ್ಲಿ ದೂರವಾಣಿಯಲ್ಲಿ ಮಾತಾಡುವ ಜವಾಬ್ದಾರಿಯನ್ನು ನನಗೆ ವಹಿಸಿದರು. 3-4 ಬಾರಿಯ ನಮ್ಮ ಸಂಭಾಷಣೆಯಲ್ಲಿ ಬೇರೆ ಬೇರೆ ಮಾತುಕತೆಗಳ ಜೊತೆಗೆ ನಾನು ಹೇಳಿದೆ, ಆಧುನಿಕ ಭಾರತದ ಸಾಹಿತ್ಯ ಚರಿತ್ರೆಯಲ್ಲಿ ಕುವೆಂಪು ಅವರು ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪುರಸ್ಕಾರವನ್ನು 1968ರಲ್ಲಿ ತಂದುಕೊಟ್ಟರು. ಆಗ ನಿಮ್ಮ ಭಾಷೆಯ ಪ್ರಸಿದ್ಧ ಸಾಹಿತಿ ಉಮಾಶಂಕರ್ ಜೋಶಿ ಅವರು ಮತ್ತು ಕುವೆಂಪು ಇಬ್ಬರು ಆ ಗೌರವವನ್ನು ಸಮನಾಗಿ ಹಂಚಿಕೊಂಡಿದ್ದರು. ಗುಜರಾತಿ ಮತ್ತು ಕನ್ನಡದ ಈ ಬಾಂಧವ್ಯ ಸುಮಾರು 6 ದಶಕಗಳಷ್ಟು ಹಳೆಯದು. ಈಗ ಕುವೆಂಪು ಅವರ ಹೆಸರಿನಲ್ಲಿರುವ ಈ ಪುರಸ್ಕಾರವನ್ನು ನೀವು ಒಪ್ಪಿದರೆ ಆ ಬಾಂಧವ್ಯವನ್ನು ಇನ್ನೂ 6 ದಶಕಗಳಷ್ಟು ಕಾಲ ಮುಂದಕ್ಕೆ ಕೊಂಡೊಯ್ಯಬಹುದು ಎಂದಾಗ ಅವರು ನಾಳೆ ಸಂಜೆಯವರೆಗೆ ಸಮಯ ಕೊಡಿ ಅಂದರು. ಮರುದಿನ ನಾನು ಸಂಜೆ ಫೋನ್ ಮಾಡಿದಾಗ ಅವರು ಹೇಳಿದರು, "I have listened to my heart" ಅಂದರು. ಅವರಿಗೆ ಎಲ್ಲ ಭಾಷೆಗಳಿಗಿಂತ ಹೃದಯದ ಭಾಷೆಯೇ ಹೆಚ್ಚು ಆಪ್ಯಾಯಮಾನವಾದದ್ದು. ಎದೆಯ ದನಿಗೂ ಮಿಗಿಲು ಶಾಸ್ತ್ರವಿಹುದೇನು? ಅವರು ಈಗ ನಮ್ಮೆಲ್ಲರ ಜೊತೆ ಇಲ್ಲಿ ಇದ್ದಾರೆ. ಅನೇಕ ಸಾಹಿತಿಗಳಿಗೆ ಪ್ರಿಯರಾದ ನಮ್ಮ ಮಂತ್ರಿಗಳಿಬ್ಬರೂ ಇಲ್ಲಿ ಅವರ ಜೊತೆ ಇದ್ದಾರೆ. ಹಿಮಾಂಶಿ ಸೆಲೆತ್ ಇವತ್ತು ಇಲ್ಲಿದ್ದು ನಾಳೆ ಕುಪ್ಪಳ್ಳಿಯ ಮನೆಗೆ ಹೋಗಿ ಬರ್ತಾರೆ. ಈ ಪ್ರಶಸ್ತಿಯ ತೀರ್ಮಾನಗಳು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಒಂದೆರಡು ಬಾರಿ ಇದ್ದೆ. ಆ ಸಂದರ್ಭದಲ್ಲಿ ಒಂದು ನಿಯಮವನ್ನು ಪಾಲಿಸ್ತಾ ಇದ್ದದ್ದು ರೂಢಿ. ಅದು ನಮ್ಮ ಹಂಪ ನಾಗರಾಜಯ್ಯನವ್ರಿಗೂ ಗೊತ್ತಿದೆ. ಸರಸ್ವತಿ ಸಮ್ಮಾನ್ ಮತ್ತು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂಥವ್ರನ್ನ ಇದಕ್ಕೆ ಪರಿಗಣಿಸುವುದು ಬೇಡ ಅನ್ನುವುದು ಅದೊಂದು ನಿಯಮ ಇತ್ತು. ಅದೇ ರೀತಿ ನಾವು ಪಾಲಿಸಿದ್ದು ಉಂಟು. ಕೆಲವು ಸಂದರ್ಭದಲ್ಲಿ ಏನಾಯಿತು ಅಂದರೆ, ನಮ್ಮ ಕುವೆಂಪು ಪ್ರಶಸ್ತಿಯನ್ನು ಪಡೆದಾದ ನಂತರ ಕೆಲವು ಜನರಿಗೆ ಜ್ಞಾನಪೀಠ ಮತ್ತು ಸರಸ್ವತಿ ಸಮ್ಮಾನಗಳು ಬಂದವು. ಅಂಥದ್ದು ಒಂದು ದೊಡ್ಡ, ಇನ್ನೂ ದೊಡ್ಡ ಗೌರವ ಹಿಮಾಂಶಿಯವರಿಗೆ ಬರಲಿ ಮತ್ತು ಅವರದನ್ನು ಒಪ್ಪಿಕೊಳ್ಳಿ ಅಂತ ನಿಮ್ಮೆಲ್ಲರ ಪರವಾಗಿ, ಕನ್ನಡಿಗರ ಪರವಾಗಿ ಅವರನ್ನು ನಾನು ಕೇಳಿಕೊಂಡು ನನ್ನ ಕೆಲವು ಮಾತುಗಳನ್ನು ಮುಗಿಸ್ತೇನೆ. ಹೆಚ್ಚಾಗಿದ್ದರೆ ಕ್ಷಮಿಸಬೇಕು. ನಮಸ್ಕಾರ.